Eighteen digital ಕಂಟೆಂಟ್ಗೆ ಸ್ವಾಗತ. ನಾನು ದುರ್ಗಪ್ಪ ಹೊಸ್ಮನಿ. ವೀಕ್ಷಕರೇ, ಇವತ್ತು ಬೀದರ್ ಜಿಲ್ಲೆಯ ರೈತರು ಖುಷಿ ಪಡ್ತಕ್ಕಂಥ ಸುದ್ದಿಯನ್ನು ನಾನು ನಿಮ್ಮ ಮುಂದೆ ಹೇಳಲಿಕ್ಕೆ ಬಂದಿದ್ದೇನೆ. ಇವು ಏನಂದ್ರೆ, ರಾಯಚೂರು ವಿಜ್ಞಾನಗಳ ವಿಶ್ವವಿದ್ಯಾಲಯ ವ್ಯಾಪ್ತಿಗೆ ಬರ್ತಕ್ಕಂಥ ಬೀದರ್ನ ಕೃಷಿ ವಿಜ್ಞಾನ ಕೇಂದ್ರ ಇವತ್ತು ಏನು ಗ್ರಹಣ ಹಿಡಿದಿತ್ತು. ಆ ಒಂದು ಗ್ರಹಣದ ಕುರಿತು ಏನು ಕಚೇರಿಗೆ ಬೀಗ ಹಾಕಿ ಸಿಬ್ಬಂದಿಗಳು ಹೊರಗೆ ಕೂರ್ತಕ್ಕಂಥ ಪರಿಸ್ಥಿತಿ ಇತ್ತು. ಈ ಬಗ್ಗೆ ನಿಮ್ಮ ನ್ಯೂಸ್ ಏಟೀನ್ ನಿರಂತರ ವರದಿ ಬಳಿಕ ಈಗ ಕಚೇರಿ ಬೀಗದಿಂದ ಮುಕ್ತಿಯನ್ನ ಹೊಂದಿರತಕ್ಕಂಥದ್ದು. ಕೆವಿಕೆ ಪುನರಾರಂಭ ಆಗಿದ್ದಕ್ಕೆ ಬೀದರ್ ಜಿಲ್ಲೆಯ ರೈತರು ಕೂಡ ಹರ್ಷವನ್ನ ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು. ಹಾಗಿದ್ರೆ ಆ ಕೆವಿಕೆಗೆ ಏನಾಗಿತ್ತು, ಯಾಕೆ ಬೀಗ ಕಳೆದ ಇಪ್ಪತ್ತಾರು ದಿನಗಳಿಂದ ಬೀಗ ಹಾಕಿದ್ರು ಅನ್ನೋದು ಗೊತ್ತಾಗಬೇಕಾ? ಹಾಗಿದ್ರೆ ಈ ಸ್ಟೋರಿ ನೋಡಿ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರೋ News eighteen Kannada ಈಗ ಆಪ್ನಲ್ಲೂ ಲಭ್ಯ ಇದೆ. ದಯವಿಟ್ಟು ಇಲ್ಲಿರೋ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.
ವೀಕ್ಷಕರೇ, ರಾಯಚೂರು ವಿಜ್ಞಾನಗಳ ವಿಶ್ವವಿದ್ಯಾಲಯ ವ್ಯಾಪ್ತಿಗೆ ಬರ್ತಕ್ಕಂಥ ಏಳು ಕೃಷಿ ವಿಜ್ಞಾನ ಕೇಂದ್ರಗಳ ಪೈಕಿ ಬೀದರ್ನ ಜನವಾಡ ಬಳಿ ಬರ್ತಕ್ಕಂಥ ಕೃಷಿ ವಿಜ್ಞಾನ ಕೇಂದ್ರವೂ ಕೂಡ ಒಂದು. ಆ ಒಂದು ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಏನು ಫಾರ್ಮ್ ಮ್ಯಾನೇಜರ್ ವರ್ಗಾವಣೆಯಿಂದಾಗಿ ರಾಯಚೂರು ವಿಶ್ವವಿದ್ಯಾಲಯ ಮತ್ತು ಫಾರ್ಮ್ ಮ್ಯಾನೇಜರ್ ವಿರುದ್ಧ ಒಂದು ಜಟಾಪಟಿ ಏರ್ಪಟ್ಟಿತ್ತು. ವರ್ಗಾವಣೆಯ ಜಟಾಪಟಿಯಿಂದಾಗಿ ಕಳೆದ ಅಕ್ಟೋಬರ್ ಹತ್ತರಂದು ಕಚೇರಿಗೆ ಬೀಗ ಹಾಕಿ ಅಧಿಕಾರಿ ಸಿಬ್ಬಂದಿಗಳು ಹೊರಗೆ ಕೂಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಇಪ್ಪತ್ತಾರು ದಿನಗಳಿಂದ ಕಚೇರಿಗೆ ಬೀಗವನ್ನ ಹಾಕಿತ್ತು. ಈ ಬಗ್ಗೆ ಇದರಿಂದ ಬೀದರ್ ಜಿಲ್ಲೆಯ ರೈತರಿಗೆ ಸಮಗ್ರ ಕೃಷಿಗೆ ಬೇಕಾದಂಥ ಸಮಗ್ರ ಮಾಹಿತಿ ಸಿಗದೆ ಸಮ ಸಾಕಷ್ಟು ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ರು. ಈ ಕುರಿತು ನಿಮ್ಮ ನ್ಯೂಸ್ ಏಟೀನ್ ನಿರಂತರವಾಗಿ ವರದಿಯನ್ನು ಬಿತ್ತರಿಸುವ ಮೂಲಕ ಜಿಲ್ಲಾಡಳಿತ ಮತ್ತು ಇಲ್ಲಿನ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ರಾಯಚೂರು ವಿಜ್ಞಾನಗಳ ವಿಶ್ವವಿದ್ಯಾಲಯದ ಕಣ್ತೆರೆಸುವಂತಹ ಕೆಲಸವನ್ನ ಮಾಡಿತ್ತು. ಇದರ ಪರಿಣಾಮವಾಗಿ ಬರೋಬ್ಬರಿ ಇಪ್ಪತ್ತೇಳು ದಿನಗಳ ಬಳಿಕ ಇವತ್ತು ಬೀದರ್ನ ಕೃಷಿ ವಿಜ್ಞಾನ ಕೇಂದ್ರ ಬಾಗಿಲನ್ನ ತೆರೆದಿರ್ತಕ್ಕಂಥದ್ದು. ಇದರಿಂದಾಗಿ ರೈತರು ಕೂಡ ಸಂತಸವನ್ನ ವ್ಯಕ್ತಪಡಿಸ್ತಾ ಇರತಕ್ಕಂಥದ್ದು. ಎಪ್ಪತ್ತಾರು ದಿನಗಳಿಂದ ಕೆವಿಕೆ ಕಚೇರಿಗೆ ಬೀಗ ಹಾಕಿದ್ದರಿಂದಾಗಿ ಕೃಷಿಗೆ ಸಂಬಂಧಿಸಿದ ಮಾಹಿತಿ ಯಾವುದೇ ಮಾಹಿತಿ ರೈತರಿಗೆ ಸಿಗ್ತಾ ಇರಲಿಲ್ಲ. ಪ್ರತಿನಿತ್ಯ ರೈತರು ಕಚೇರಿಗೆ ಅಲಿದಾಡಿ ಅಲಿದಾಡಿ ಸುಸ್ತಾಗ್ತಾ ಇದ್ರು. ಯಾಕಂದ್ರೆ ಮೊದಲೇ ಬೀದರ್ ಜಿಲ್ಲೆಯ ಅಲ್ಲಿ ಅತಿ ವ್ಯಾಪಕವಾದಂಥ ಮಳೆಯಾಗಿ ಇವತ್ತು ರೈತರು ಸಂಕಷ್ಟದಲ್ಲಿ ಇರ್ತಕ್ಕಂಥದ್ದು. ಹೀಗೆ ರೋಗ ಮತ್ತು ಬಂದಂಥ ಸಂದರ್ಭದಲ್ಲಿ ಮತ್ತೆ ಬಿತ್ತನೆಗೆ ಯಾವ ಬೆಳೆಗಳಿಗೆ ಯಾವ ಔಷಧಿಯನ್ನು ಸಿಂಪಡಿಸ ಮಾಡಬೇಕು ಅನ್ನೋ ಒಂದು ಮಾಹಿತಿ ಮತ್ತು ಹೊಸ ಹೊಸ ಆವಿಷ್ಕಾರಗಳ ಬಗ್ಗೆ ಏನು ಸಮಗ್ರವಾದ ಒಂದು ಮಾಹಿತಿಯನ್ನು ರೈತರಿಗೆ ನೀಡಬೇಕಾದಂಥ ಕೆಲಸ ಕೃಷಿ ವಿಜ್ಞಾನ ಕೇಂದ್ರಗಳ ಅಧಿಕಾರಿಗಳದ್ದು. ಆದರೆ ಆ ಒಂದು krishi vigyan kendra ಇವತ್ತು ಗ್ರಹಣದಿಂದಾಗಿ ಆ ಎಲ್ಲ ಕಾರ್ಯಗಳು ಕೂಡ ಸ್ಥಗಿತಗೊಂಡಿದ್ವು. ಬರೋಬ್ಬರಿ ಇಪ್ಪತ್ತಾರು ದಿನಗಳ ಕಾರ್ಯ ಯಾವುದೇ ಕೃಷಿ ಚಟುವಟಿಕೆಗಳ ಕೃಷಿಗಳ ಸಂಬಂಧಿಸಿದ ಮಾಹಿತಿಯನ್ನು ನೀಡದೆ ರೈ ಏನು ಸಿಬ್ಬಂದಿಗಳು ಕಚೇರಿಯ ಹೊರಗೆ ಕೂತು ಹೋಗ್ತಕ್ಕಂಥ ಪರಿಸ್ಥಿತಿ ಇತ್ತು. ಯಾಕಂದ್ರೆ ಗಂಡ ಹೆಂಡತಿಯ ನಡುವೆ ಕೂಸು ಬಡವಾದಿತ್ತನ್ನಂತೆ ಇನ್ನುಳಿದ ಸಿಬ್ಬಂದಿಗಳು ಅತಂತ್ರ ಪರಿಸ್ಥಿತಿಯಲ್ಲಿದ್ದರು. ಕೈ ಕೆ ವಿ ಕೆ ಕಚೇರಿ ಬೀಗ ಹಾಕಿದ್ರಿಂದ ಕಚೇರಿ ಮುಂಭಾಗದಲ್ಲೇ ಕೂತು ಪ್ರತಿನಿತ್ಯ ಹೋಗ್ತಕ್ಕಂಥ ಒಂದು ಪರಿಸ್ಥಿತಿ ಇತ್ತು. ಈ ನ್ಯೂಸ್ ಏಟೀನ್ ನವೆಂಬರ್ ಐದನೇ ತಾರೀಕು ಏನು ಕೆ ವಿ ಕೆಯಲ್ಲಿಂದ ಆಗ್ತಾ ಕೆ ವಿ ಕೆ ಬೀಗ ಹಾಕಿದೆ ಅನ್ನೋ ಬೀಗ ಹಾಕಿದೆ ಮತ್ತು ಇದರಿಂದ ರೈತರಿಗೆ ಸಮಸ್ಯೆ ಆಗ್ತದೆ ಅನ್ನೋ ಬಗ್ಗೆ ವಿಸ್ತೃತವಾದ ಒಂದು ವರದಿಯನ್ನು ಬಿತ್ತರಿಸಿತ್ತು. ಉತ್ತರವಾದ ಬೆನ್ನಲ್ಲೇ ಅಂದೇ ಏನು ನವೆಂಬರ್ ಐದರಂದೇ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಮತ್ತು ಎ ಸಿ ಅವರು ಏನು ಉಪ ಬೀದರ್ ಉಪವಿಭಾಗಾಧಿಕಾರಿ ಆಗಿರ್ತಕ್ಕಂಥ ಶಕೀಲ್ ಮತ್ತು ಕೃಷಿ ಜಂಟಿ ನಿರ್ದೇಶಕರಾದ ಏನು ದೇವಿಕಾ ಅವರು ಏನು ಕೆ ವಿ ಕೆ ಕೇಂದ್ರಕ್ಕೆ ಭೇಟಿ ನೀಡಿ ಅಲ್ಲಿ ವಾ ವಾಸ್ತು ಪರಿಸ್ಥಿತಿಯನ್ನು ಅವಲೋಕಿಸಿದ್ರು. ಅದಾದ ಬಳಿಕ ಏನು ಮಾರನೇ ದಿನ ಅಂದರೆ ನವೆಂಬರ್ ಆರರಂದು ರಾಯಚೂರು ವಿಜ್ಞಾನ ವಿಶ್ವವಿದ್ಯಾಲಯದ ಡಿ ಅವರು ಡಾಕ್ಟರ್ ಅಮರೇಗೌಡ ಅವರು ಕೂಡ ಸ್ಥಳಕ್ಕೆ ಭೇಟಿ ನೀಡಿ ಏನು ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳ ಒಂದು ವೈಮನಸ್ಸು ಮತ್ತು ಜಟಾಪಟಿ ಮತ್ತು ಸಮಸ್ಯೆಯನ್ನು ಕೆ ವಿ ಕೆಯಲ್ಲಿರ್ತಕ್ಕಂಥ ಸಮಸ್ಯೆಯನ್ನು ಇತ್ಯರ್ಥಪಡಿಸಿ ಏನು ನಿನ್ನೆ ಅಷ್ಟೇ ಕೆ ವಿ ಕೆ ಕೇಂದ್ರ ಓಪನ್ ಆಗಿದೆ. ಇವತ್ತು ಸಿಬ್ಬಂದಿಗಳು ಕೂಡ ಕೆ ವಿ ಕೆ ಕೇಂದ್ರದ ಒಳಗೆ ಕುಳಿತು ಕೆಲಸ ಕೆಲಸವನ್ನು ಮಾಡ್ತಕ್ಕಂಥ ವಾತಾವರಣ ಸೃಷ್ಟಿಯಾಗಿರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಇವತ್ತು ಆ ಕೆ ವಿ ಕೆ ಕೇಂದ್ರ ಪುನರಾರಂಭ ಆಗಬೇಕು ಅನ್ನೋ ಒಂದು ಬೇಡಿಕೆ ಕೂಡ ರೈತರದ್ದು ಆಗಿತ್ತು. ಆ ಒಂದು ಬೇಡಿಕೆ ಇವತ್ತು ಈಡೇರಿದೆ ಅಂತಲೇ ಹೇಳ್ಬೋದು. ಈ ಒಂದು ಬೇಡಿಕೆ ಈಡೇರುವ ಈಡೇರಿರುವ ಹಿನ್ನೆಲೆಯಲ್ಲಿ ಇವತ್ತು ರೈತರು ಕೂಡ ಸಂತಸವನ್ನು ವ್ಯಕ್ತಪಡಿಸಿದ್ದಾರೆ. ಹಾಗಿದ್ರೆ ಈ ಬಗ್ಗೆ ರೈತರು ಏನು ಹೇಳಿದ್ದಾರೆ ಅನ್ನೋದನ್ನ ಒಂದ್ಸಾರಿ ನೋಡ್ಕೊಂಡು ಬರೋಣ ಬನ್ನಿ.
ಸುಮಾರು ಇಪ್ಪತ್ತೈದು ದಿವಸದಿಂದ ಏನು ನಮ್ಮ ಬೀದರ್ ಜಿಲ್ಲೆಯ ಕೆ ವಿ ಕೆ ಏನು ಬೀಗ ಹಾಕಿತ್ತು, ಅದು ನಮಗೆ ಗಮನಕ್ಕೆ ಬಂದು ಒಂದು ವಾ ಒಂದು ವಾರ ಕೆಳಗೆ ಗಮನಕ್ಕೆ ಬಂತು ಬೀಗ ಹಾಕಿದೆ ಅಂತೇಳಿ. ಅಲ್ಲಿ ಹೋಗಿ ನೋಡೋಕೆ ಇಪ್ಪತ್ತ ಹದಿನೈದು ಇಪ್ಪತ್ತು ಹನ್ನೆರಡು ಹದಿನೈದು ದಿವಸ ಮೊದಲಾಗಿತ್ತು. ಆ ನಂತರ ನಾವೇನು ಮಾಡಿದ್ವು, ಕೊಟ್ಟಿದ ನಂತರ ನ್ಯೂಸ್ ಏಟೀನ್ ವಾಹಿನಿಗೆ ಏನಪ್ಪ ಅಂದ್ರೆ ನಾವು ಸುದ್ದಿ ಮೂಡಿಸಿದೆವು. ನೋಡಿ ನೋಡ್ರಿ ಹಿಂಗೆ ಎಲ್ಲ ಇಪ್ಪ ಕೀಲಿ ಹಾಕ್ಯಾರ, ಅಲ್ಲಿ ಯಾರು ಕೆಲಸ ಮಾಡೋರು ಯಾರೂ ಇಲ್ಲ, ಒಟ್ಟು ಅಲ್ಲಿ ಕೀಲಿ ಬಿದ್ದದ್ದು. ಮತ್ತು ರೈತರ ಸಮಸ್ಯೆಗಳು ಭಾಳ ಆಗ್ಯಾವ. ಯಾಕಂದ್ರೆ ಈಗ ಮಳೆ ಜಾಸ್ತಿ ಆಗಿ ಉದ್ದು ಹೆಸರು ಎಲ್ಲ ಹೋಗ್ಯಾವ. ಉದ್ದಿತ್ತೊಂದು ತೊಗರಿ, ಆ ತೊಗರಿಗೆ ಏನಪ್ಪ ಅಂದ್ರೆ ಈಗಾಗಲೇ ರೋಗ ಬೀಳ್ತಾ ಇದೆ. ಮ ಅಂಥದ್ರಲ್ಲಿ ಅಲ್ಲಿ ವಿಜ್ಞಾನಿ ಬೇಕಲ್ಲ, ಆ ವಿಜ್ಞಾನಿ ಕಡೆಯಿಂದ ನಾವು ನೋಡಕ್ಕೆ ಹೋದಾಗ ಅಲ್ಲಿ ನಮ್ಗೆ ಗುರ್ತಾಯ್ತು ಇಪ್ಪತ್ತೈದು ದಿವಸದಿಂದ ಏನಪ್ಪ ಅಂದ್ರೆ ಬೀಗ ಹಾಕಿದೆ ಅಂತ. ಅಲ್ಲಿ ಬಂದ್ಮ್ಯಾಗ ಏನಪ್ಪ ಅಂದ್ರೆ ನಾವು ಜಿಲ್ಲಾಡಳಿತನೂ ಮುಂದೆ ಬಂತು. ಆನಂತರ ಏನು ಟಿ ನ್ಯೂಸ್ ಏಟೀನ್ ವರದಿ ಮಾಡಿದಾಗ ಎಚ್ಚೆತ್ಕೊಂಡಿದೆ ಯಾರೋ ರಾಯಚೂರು ವಿಶ್ವವಿದ್ಯಾಲಯ. ಅವಾಗ ಬಂದು ಇಲ್ಲೆಲ್ಲ ಎರಡು ಸಲ ಬಂದು ಸಬ್ಮಿಟ್ ಮಾ ಇವರಿಗೆಲ್ಲ ಸಮಜಾಯಿಸಿ ಎಲ್ಲ ಮಾಡಿ ಇವತ್ತೇನಪ್ಪ ಅಂದ್ರೆ ಅವರು ಓಪನ್ ಮಾಡ್ಯಾರಂತ ಒಂದು ಭಾಳ ಖುಷಿ ಆಯ್ತು ನಮ್ಗೆ. ಯಾಕಂದ್ರೆ ಇಂಥ ಒಂದು ಟೈಮಿನಾಗ ಅವ್ರು ಕೀಲಿ ಹಾಕೋದು ಅದು ಎಷ್ಟರ ಮಟ್ಟಿಗೆ ಸರಿ ಅಂತೇಳಿ ನಾವು ಭಾಳ ಇದು ಆಗಿದ್ದೆವು. ಜಿಲ್ಲಾ ಆಡಳಿತ ಬಂತು ಹೆಚ್ಚಿಗೆ ಏನಪ್ಪ ಅಂದ್ರೆ ಸುದ್ದಿ ಮಾಡಿದ್ದು ನ್ಯೂಸ್ ಏಟೀನ್ಕ. ಅದಕ್ಕೇನಪ್ಪ ಅಂದ್ರೆ ಆ್ಯಕ್ಚುಲಿ ನೋಡ್ಬೇಕಾದ್ರೆ ಒಂದು ಯಾವುದೇ ಅಧಿಕಾರಿ ಆಗಲಿ ಒಂದು ಸರ್ಕಾರಿ ಅಧಿಕಾರಿಗೆ ಇದು ಬೀಗ ಹಾಕೋದು ಸರಿಯಲ್ಲ. ಬಟ್ ಅದು ಏನೇ ಇದ್ದರೂ ಈಗ ಮುಂದೆ ಈಗ ತೆರೆದೇ ತೆರೆದ ಇನ್ನೊಂದು ಸಲ ಇದು ಹಿಂಗೆ ಆಗಬಾರ್ದು. ಅದು ಏನಿದ್ರು ನಿಮ್ಮದು ಒಳಗಡೆ ಮುಗಿಸಿ ವಿ ಸಿ ಅವರಿಗೆ ಏನಪ್ಪ ಅಂದ್ರೆ ನಾ ಇವತ್ತು ಒಂದು ವಾಹಿನಿ ಮೂಲಕ ಮತ್ತೊಂದು ಸಲ ಹೇಳ್ತೀನಿ, ನಿಮ್ಮ ಏನು ಸಮಸ್ಯೆಗಳಿದ್ದರೂ ನೀವು ಅಲ್ಲೇ ಹೊರಗಿಂದ ಹೊರಗೆ ಮುಗಿಸಿ ಇದು ಮಾಡಬೇಕು. ರೈತರಿಗೆ ಯಾವುದೇ ತೊಂದರೆ ಥರದ ತೊಂದರೆ ಕೊಟ್ಟು ಈ ರೀತಿ ಬೀಗ ಹಾಕಬಾರ್ದು ಅಂತ ಇವತ್ತು ಮತ್ತೊಂದು ಸಲ ಏನಪ್ಪ ಅಂದ್ರೆ ನ್ಯೂಸ್ ಏಟೀನ್ಗೆ ಧನ್ಯವಾದ ಹೇಳಿ ಮತ್ತು ಇವತ್ತು ಯೂನಿವರ್ಸಿಟಿ ವಿ ಸಿ ಅವರಿಗೆ ಎಚ್ಚರಿಕೆ ಒಂದು ಆಗ್ರಹ ವ್ಯಕ್ತಪಡಿಸ್ತೀನಿ.
ನಲ್ಲಿ ಏನು ಗ್ರಾ ಕೆ ವಿ ಕೆ ಕಳೆದ ಇಪ್ಪತ್ತಾರು ದಿನಗಳಿಂದ ಏನು ಬಾಗಿಲನ್ನು ಮುಚ್ಚಿತ್ತು. ಆ ಒಂದು K V K ಇವತ್ತು ನ್ಯೂಸ್ ಏಟೀನ್ನ ವರದಿ ಬೆನ್ನಲ್ಲೇ ಇವತ್ತು ಓಪನ್ ಆಗಿರ್ತಕ್ಕಂಥದ್ದು, ರೈತರಿಗೆ ಮಾಹಿತಿ ಕೊಡಲಿಕ್ಕೆ ಸಜ್ಜಾಗಿರ್ತಕ್ಕಂಥದ್ದು. ಇನ್ನಾದರೂ ಏನು ರಾಯಚೂರು ವಿಜ್ಞಾನಗಳ ವಿಶ್ವವಿದ್ಯಾಲಯದ ಕುಲಪತಿಗಳಾಗಿರಲಿ, ಅಧಿಕಾರಿಗಳಾಗಲಿ, ಯಾವುದೇ ರೀತಿಯ ಸಮಸ್ಯೆ ಬಾರದೇ ಇದ್ದರೂ ಬಾರದೇ ಬಂದರೂ ಕೂಡ ಅದನ್ನು ತಮ್ಮ ವ್ಯಾಪ್ತಿಯಲ್ಲೇ ಸರಿಪಡಿಸಿಕೊಂಡು ರೈತರಿಗೆ ಸಮಸ್ಯೆ ಆಗದಂತೆ, ತೊಂದರೆ ಆಗದಂತೆ ಸಮಗ್ರವಾದ ಮಾಹಿತಿಯನ್ನು ಕೊಡುವ ನಿಟ್ಟಿನಲ್ಲಿ ಇಲ್ಲಿನ ಅಧಿಕಾರಿಗಳು ಕೆಲಸ ಮಾಡಲಿ ಅನ್ನೋದು ಕೂಡ ಜಿಲ್ಲೆಯ ಜನರ ಆಶೆ ಆಗಿರ್ತಕ್ಕಂಥದ್ದು. ಇದಿಷ್ಟು ಇವತ್ತಿನ ಸ್ಟೋರಿ. ಮತ್ತೊಂದು ಸ್ಟೋರಿ ಒಂದಿಗೆ ಬರ್ತೀನಿ, ಅಲ್ಲಿವರೆಗೂ ನೋಡ್ತಾರೆ News eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರೋ News eighteen Kannada ಈಗ ಆಪ್ನಲ್ಲೂ ಲಭ್ಯ ಇದೆ. ದಯವಿಟ್ಟು ಇಲ್ಲಿರೋ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.